ಗುಬ್ಬಿ ಪಟ್ಟಣದ ಹಂದಿ ಜೋಗಿ ಕುಟುಂಬಗಳು ಮಳೆ ನೀರಿನಿಂದ ಮುಳುಗಡೆ ಕಷ್ಟ ಕೇಳೋರ್ಯಾರು ನಷ್ಟ ತುಂಬಿಕೊಡೋರ್ಯಾರು ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ರೂಲ್ ನಾನು ನಿಮ್ಮ ಎಂಜೆ ಗುಬ್ಬಿ ಪಟ್ಟಣದ ಪೊಲೀಸ್ ಠಾಣಾ ಹಿಂಭಾಗ ಇರುವ ನಲವತ್ತೈದು ಹಂದಿ ಜೋಗಿ ಕುಟುಂಬಗಳು ಗುಡಿಸಲು ಹಾಕಿಕೊಂಡು ವಾಸವಾಗಿದ್ದು ಮಳೆ ಬಂದು ಗುಡಿಸಲುಗಳಿಗೆ ನೀರು ನುಗ್ಗಿ ಗುಡಿಸಲುಗಳಲ್ಲಿ ಇರಲು ಸಾಧ್ಯವಾಗದಂತಹ ಪರಿಸ್ಥಿತಿ ಉಂಟಾಗಿದೆ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ತಿರುಮಲ್ಲಯ್ಯಾರವರು ಈ ನಲವತ್ತೈದು ಹಂದಿ ಜೋಗಿ ಕುಟುಂಬಗಳ ಬಗ್ಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಗಮನ ಹರಿಸಿ ಇವರಿಗೆ ಮಳೆಯಿಂದ ಯಾವುದೇ ಹಾನಿ ಆಗದ ಹಾಗೆ ಕ್ರಮ ಕೈಗೊಳ್ಳಬೇಕು ಹಾಗೂ ಸಾತೆನಹಳ್ಳಿ ಗೇಟ್ನ ಬಳಿ ಇರುವ ಜಾಗದಲ್ಲಿ ವಸತಿ ನಿರ್ಮಿಸಿಕೊಟ್ಟು ಇವರನ್ನು ಪುನರ್ವಸತಿಗೊಳಿಸಬೇಕಾಗಿಂದು ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಸ್ಥಳೀಯರ ಮುಖಂಡರಾದ ಮಾರಣ್ಣ ವೆಂಕಟೇಶ್ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಕೃಷ್ಣಮೂರ್ತಿ ಹಾಗೂ ಸ್ಥಳೀಯರು ಹಾಜರಿದ್ರು ಇದು ಟಾರ್ಗೆಟ್ ಸದಾ ನಿಮ್ಮೊಂದಿಗೆ ನಮಸ್ಕಾರ ನಲವತ್ತಾರು ಎಕರೆ ಒಂದು ಕ್ವಿಂಟೆಲ್ ಜಮೀನು ಇರೋದು ಅಧಿಕಾರಿಗಳು ಹೋಗ್ತಾರೆ ಆಮೇಲೆ ಮಾಡ್ಕೊಡ್ತೀನಿ ಅಂತಾರೆ ತಿರುಗೇ ನೋಡಲ್ಲ ನೀವು ಹೋಗ್ತಾರೆ ಏನಾಯ್ತು ಅಂದ್ರೆ ಸರ್ ಹದಿನಾರು ಹದಿನೇಳು ಪತ್ರ ಕೊಟ್ಟವ್ರೆ ಹತ್ತು ಪತ್ರ ಕೊಟ್ಟಿಲ್ಲ ಅಥವಾ ಹೇಳಿ ಗೇಟಲ್ಲಿ ಕೊಟ್ಟವ್ರೆ ಅಲ್ಲಿ ನಿವೇಶನ ಮಾಡಿಲ್ಲ ಅಲ್ಲಿ ಹೋಗುವಂತಾರೆ ಅಲ್ಲಿ ಅಲ್ಲಿ ಕರೆಂಟ್ ಇಲ್ಲ ರೋಡ್ ಇಲ್ಲ ಕುಡಿಯೋದು ನೀರಿಲ್ಲ ವ್ಯವಸ್ಥೆ ಮಾಡಿಲ್ಲ ಹೋಗಿ ಹೋಗುವಂದ್ರೆ ಎಲ್ಲಿ ಹೋಗ್ತೀರಾ ನಾವು ನಲ್ವತ್ತೈದು ದಿವಸ ಐವತ್ತು ಮುಂದೆ ಮಾಡ್ತಾ ಇದೀವಿ ಅಲ್ಲಿ ಸೊ ಅಲ್ಲಿ ಏನಾರೋ ಸೌಲಭ್ಯ ಮಾಡಿ ಒಂದು ಮನೆ ಕಟ್ಕೊಟ್ಟಿರ್ತಾನೆ ಅಲ್ಲಿ ಹೋಗ್ಬೋದು ನೀವು ಸುಮ್ ಸುಮ್ಮನೆ ಹೋಗು ಹೋಗು ಕಿತ್ಕೊಂಡು ಹೋಗು ನಿಮಗೆ ಇಲ್ಲೇ ಅಂದ್ರೆ ಅಂದರೆ ಇದೆಲ್ಲ ಹೆಂಗೆ ಓದ್ತಿ ಕೊಟ್ಟರು ಎಲ್ಡಕ್ಕೆ ಫಾರಿ ಡಿಪಾರ್ಟ್ಮೆಂಟ್ ಕೊಟ್ಟವ್ರೆ ಹಾಂ ಪ್ರತಿಯೊಂದು ಆಸ್ಟಿ ಕೊಟ್ಟವ್ರೆ ನಮಗೂ ಕೊಡೋಕ್ಕೇನು ಇಲ್ಲಿ ಸರ್ಕಾರ ಜಮೀನು ಅಂದ್ರೆ ನಮಗೆ ಕೊಡಿ ಏಮತಿ ಹೆಂಗೆ ಕೊಟ್ಟ್ರಿ ಏ ಪಾರಿ ಡಿಪಾರ್ಟ್ಮೆಂಟ್ ಕೊಡಿರಿ ಡಿಗ್ರಿಗೆ ಹೆಂಗೆ ಕೊಟ್ಟ್ರಿ ಇದೆಲ್ಲ ಕರಿ ಅಲ್ವಾ ಕೆರೆ ಕೆರೆ ಅಂತ ಬರ್ಕಂತೀರ ಸರ್ ಹಿಂಗಾಗಿ ಸಮಾಸ ಸಮಸ್ಯೆ ಹಿಂಗೆ ಇಲ್ಲಿ ಮಕ್ಕಳು ನಲ್ವತ್ತೈದು ಜನ ಮಕ್ಕಳು ಮೂವತ್ತೈದು ಜನ ಮಕ್ಕಳು ಓದೋಕೆ ಹೋಗ್ತಾರೆ ಯಾರು ಬರ್ತಾರೆ ಅಧಿಕಾರಿಗಳು ಬರ್ತಾರೆ ಪ್ರತಿಯೊಬ್ಬರು ಬರ್ತಾರೆ ಜಿಲ್ಲಾಡಳಿತ ಎತ್ಕೋಬೇಕು ತಾಲೂಕಾಳೆ ಎತ್ಕೋಬೇಕು ಪ್ರತಿ ಒಂದು ಅಲ್ಲವರು ಈಗ ಬರೇ ಬರೀ ವರ್ಷ ಹಿಂಗೆ ಆಗೋಯ್ತು ಸರ್ ಅದಕ್ಕೆ ನಾವು ಇದರಲ್ಲೇ ಬಿಡೋಣ ಅಂತ ಈ ಸರ್ ತೀರ್ಮಾನ ಮಾಡಿಬಿಟ್ಟು ನಿವಾಸ ಲಿತ್ ರಕ್ಷಣಾ ಸಮಿತಿಯಿಂದ ಇಲ್ಲಿ ಭೇಟಿ ಮಾಡಿತ್ತು ಯಾಕೆಂದ್ರೆ ರಾತ್ರಿ ನಿರಂತರವಾಗಿ ಮಳೆ ಸುರಿದಿರೋದರಿಂದ ಇಲ್ಲಿ ಸುಮಾರು ಒಂದು ಜನಕ್ಕೆ ಸಂಬಂಧಪಟ್ಟಂತ ನಲ್ವತ್ತೇಳು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ ವಾಸ ಮಾಡ ಸುಮಾರು ಶೆಡ್ಗಳನ್ನ ಹಾಕೊಂಡು ಬಟ್ಟೆ ವಾಸ ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಇಲ್ಲಿಗೆ ಮಳೆ ಸಂಬಂಧ ಸಂದರ್ಭಗಳಾಗ್ಲಿ ಸಮಸ್ಯೆಗಳಾದಂತಹ ಸಂದರ್ಭದಾಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ಮತ್ತೆ ಅಧಿಕಾರಿಗಳು ಇಲ್ಲಿ ಸಂಬಂಧಪಟ್ಟಂತವರಿಗೆ ಭೇಟಿ ನೀಡಿಲ್ಲ ಮತ್ತು ಇವ್ರಿಗೆ ಏನು ಮಾಡಬೇಕು ಪರಿಹಾರ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಏನಿಲ್ಲ ಆದರೆ ಇದೇನು ನಲವತ್ತೆರಡು ಎಕರೆ ಏನು ಸರ್ಕಾರಿ ಜಮೀನು ಅಂತ ಇದೆ ಕೆರೆದು ಈ ಹೇಮಾವತಿಗೆ ಒಂದು ಎರಡು ಎಕರೆ ಕೊಟ್ಟಿದ್ದಾರೆ ಫಾರೆಸ್ಟ್ ಗೆ ಎರಡು ಎಕರೆ ಕೊಟ್ಟಿದ್ದಾರೆ ಪ್ರಥಮ ದರ್ಜೆ ಕಾಲೇಜ್ ಕಟ್ಟಲಿಕ್ಕೆ ಒಂದು ಎರಡು ಎಕರೆ ಕೊಟ್ಟಿದ್ದಾರೆ ಆದರೆ ದುಡಿತಕ್ಕಂಥವ್ರು ಕೂಲಿ ಮಾಡ್ತಕ್ಕಂಥವ್ರಿಗೆ ಯಾಕೆ ಕೊಡ್ತಕ್ಕಂಥದ್ದು ಅವ್ರಿಗೆ ಮನಸ್ಸು ಬರ್ತಾ ಇಲ್ಲ ಈ ವೈಷಮ್ಯ ತಾರತಮ್ಯವನ್ನು ಮಾಡ್ತಕ್ಕಂಥ ನೀತಿ ಹೋಗ್ಲಾಡಿಸ್ಬೇಕು ಅದಕ್ಕೋಸ್ಕರವಾಗಿ ಕೂಡಲೇ ಜಿಲ್ಲಾಡಳಿತ ಮತ್ತು ಗುಬ್ಬಿ ಏನು ತಾಲೂಕು ಆಡಳಿತ ಇತ್ತು ಗಮನ ಹರಿಸ್ಬೇಕಾಗ್ತದೆ ಬಂದಿವ್ರಿಗೆ ಏನು ಪರಿಹಾರ ವ್ಯವಸ್ಥೆ ಯಾಕೆಂದ್ರೆ ಈ ಸಾತನಹಳ್ಳಿ ಗೇಟಲ್ಲಿ ಏನಾದ್ರು ಜಾಗ ಕೊಟ್ಟಿದ್ದೀವಿ ಅಂತಾರೆ ಜಾಗ ತಾನೇ ಹೋಗ್ಲಿಕ್ಕೆ ಸಾಧ್ಯ ಆಗ್ತದ ಅಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕಾಗ್ತದೆ ಮಕ್ಕಳ ಮರಿಗಳನ್ನು ಕರ್ಕೊಂಡೋಗಿ ಅವ್ರು ಶೆಡ್ ಹಾಕೊಂಡ್ರು ರೋಡ್ ಬೇಕಾಗ್ತದೆ ನೀರಿನ ವ್ಯವಸ್ಥೆ ಬೇಕಾಗ್ತದೆ ವಿದ್ಯುಚ್ಛಕ್ತಿ ಬೇಕಾಗ್ತದೆ ಇವೆಲ್ಲ ಮೂಲಭೂತ ಸೌಲಭ್ಯಗಳು ಇಲ್ದಲೇನೆ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂದ್ರೆ ಹೋಗ್ಲಿಕ್ಕೆ ಹೆಂಗಾಗ್ತದೆ ಯಾಕೆಂದ್ರೆ ಈ ನಲವತ್ತೆರಡು ಎಕರೆಯಲ್ಲಿ ಹೇಮಾವತಿ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಪ್ರಥಮ ದರ್ಜೆಗೆ ಸಂಬಂಧಪಟ್ಟಂತೆ ಫಾರೆಸ್ಟ್ ಗೆ ಕೊಡಕಾಗ್ತದೆ ಕೂಲಿ ಮಾಡ್ತಕ್ಕಂಥ ಏನು ನಂದಿಡಗಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಜಾಗ ಕೊಡ್ಲಿಕ್ಕೆ ಯಾಕೆ ತಾರತಮ್ಯವನ್ನು ಮಾಡ್ತದೆ ಆದ್ರಿಂದ ಕೂಡಲೇ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಗಮನ ಹರಿಸಬೇಕು ಯಾಕೆಂದ್ರೆ ಇಲ್ಲಿ ನೀರಿನಲ್ಲಿ ಮುಳುಗಿರ್ತಕ್ಕಂಥ ಕುಟುಂಬಗಳಿಗೆ ಅವರಿಗೆ ಮೂಲಭೂತವಾಗಿ ಏನ್ ಸೌಲಭ್ಯಗಳ ಬೇಕಾ ಆ ಸೌಲಭ್ಯಗಳ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾನು ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ ನಮಗೆ ನೀರು ನಿಂತ ಜಾಗ ಇಲ್ಲ ಯಾವಾಗಲೂ ನೀರು ತುಂಬಿಕೊಂಡು ನಮಗೆ ತುಂಬ ತೊಂದರೆ ಆಗ್ತೈತೆ ರಾಜಕೀಯದವರು ಬರ್ತಾರೆ ಹೋಗ್ತಾರೆ ನೋಡ್ಕೊತಾರೆ ಅವರಿಂದ ಯಾವುದೂ ಸೌಲಭ್ಯ ಇಲ್ಲ ಎಲ್ಲರೂ ಓಟ್ ಹಾಕ್ತಾರೆ ಬರ್ತಾರೆ ಯಾಕೆ ಅಂತಾರೆ ಏನೇನು ಬೇಕಾದ್ರೆ ಸೌಲಭ್ಯ ಮಾಡ್ಕೊಂಡು ಹೋಗ್ತಾರೆ ನಾ ಕೇಳಿದ್ರೆ ನಮ್ಗೆ ಯಾರು ಸೌಲಭ್ಯ ಮಾಡ್ತಾಯಿಲ್ಲ ನೋಡಿ ನೀರೆಲ್ಲ ತುಂಬ ಎಲ್ಲಿಗೆ ಹೋಗಬೇಕು ಎಲ್ಲಿ ಬರ್ಬೇಕು ನಾವು ಕಷ್ಟ ಸುಖ ಕೇಳೋರೇ ಇಲ್ಲ ನಮ್ಮನ್ನು ಅವ್ರು ನಾವು ಚೆನ್ನಾಗಿದ್ದು ಅವರೆಲ್ಲ ಬರ್ತಾರೆ ನಾವೇನು ಹಿಂಗಾದ್ರು ಅವ್ರು ತಿರ್ಗೇ ನೋಡಲ್ಲ ಈಗ ಏನು ಮಾಡ್ಬೇಕು ಯಾವ ಸರ್ಕಾರ ಹೋಗ್ಬೇಕು ಏನು ಮಾಡ್ಬೇಕು ಎತ್ ಮಾಡ್ಬೇಕು ನಾವು ಬರ್ತೀರಾ ಹೋಗ್ತೀರಾ ಈಗ ನಮಗೆ ಕೊಡೋ ಸೌಲಭ್ಯ ನೀವು ಹೇಳಿರಿ ನೋಡೋಣ ಹಿಂಗೆ ನಮಗೆ ಕಷ್ಟ ಇದೆ ನಾವು ಕಷ್ಟ ಪಂಚವ್ರೆ ಯಾರು ಇಲ್ವಲ್ಲ ಎಂದ್ರಿ ಮಾಡ್ತೀರಿ ಅಂತೀರಾ ಅನ್ನೋಕ್ಕ ನಾವು ಕೇಳೋಕ್ಕೋದ್ರೆ ನಡಿಯಮ್ಮ ಇವತ್ತಲ್ಲ ನಾಳೆ ಇವಲ್ಲ ನಾಳೆ ಅಂತ ಕೇಳ್ತಾರೆ ಇರ್ತಾರಪ್ಪ ಏನು ಮಾಡೋದು ನಾವು ಅದಕ್ಕೆ ನಾವು ಅದು ಅದ್ ಹೋಗ್ತೀವಿ ಹೋಗ್ಕೊಂಡು ಕಲ್ಲವ ಅಷ್ಟೇ ಇನ್ನೇನು ಇಲ್ಲ